ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ದತ್ತಾಬಾಯಿಗೆ ದೃಷ್ಟಿ ಅಕ್ಕ ತಾನು ಪ್ರೀತಿಸಿದ ಸೀಮಾ ಅನ್ನೋ ವಿಷಯ ಗೊತ್ತಾಗೋಯ್ತಾ? ಅದರ ನಡುವೆ ಶರು ಕೆಂಡ ಕಾರ್ತಿದ್ದಾರೆ. ಹಾಗಿದ್ರೆ ಫೋಟೋ ನೋಡೇ ಬಿಟ್ರೆ ಶರು? ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಎಲ್ಲವೂ ಕೂಡ ಅನ್ಕೊಂಡಾಗ ಆಗ್ತಾ ಇದೆಯಾ? ಖಂಡಿತ ಇಲ್ಲ. ಇಲ್ಲಿ ದತ್ತಾಬಾಯಿ ತನ್ನ ಇಡೀ ಕುಟುಂಬನೇ ತನ್ನ ಸರ್ವಸ್ವ ಜೀವ ಅಂತ ಅನ್ಕೊಂಡಿದ್ದಾರೆ. ಆದರೆ ಅವರ ಬೆನ್ನ ಹಿಂದೆ ಅವರ ಅಕ್ಕ ತಂಗಿರೇ ಇನ್ನಿಲ್ಲದ ಕೆಲಸ ಮಾಡ್ತಿದ್ದಾರೆ. ಅದರಲ್ಲೂ ಶರು ಅಂತೂ ತನ್ನ ತಂದೆಯ ಸಾವಿಗೆ ದತ್ತುನೇ ಕಾರಣ ಅಂತ ಹೇಳಿ ಅವನ ಜೀವನವನ್ನೇ ಅಲ್ಲೋಲ ಕಲ್ಲೋಲ ಮಾಡಬೇಕು ಅಂತ ಶಪಥ ಮಾಡ್ತಾಗಿದೆ. ಬಟ್ ಇದೆಲ್ಲದರ ನಡುವೆ ಏನಾಗ್ತಿದೆ ಅನ್ನೋದನ್ನು ತಿಳ್ಕೊಳ್ಳೋದು ಕೂಡ ತುಂಬಾ ಕಷ್ಟ ಸಾಧ್ಯ ಅಂತಾನೆ ಅನ್ನಿಸ್ತಾ ಇದೆ. ಯಾಕಂದರೆ ಇಲ್ಲಿ ದತ್ತ ಯಾರು ನನ್ನ ಹಿಂದೆ ಪಿತೂರಿ ಮಾಡ್ತಿರೋದು ಅಂತ ಹುಡುಕ್ತಿದ್ದಾರೆ. ಮನೆಯಲ್ಲೇ ದುಷ್ಟರನ್ನ ಇಟ್ಕೊಂಡು ಊರಿಂದ ಆಚೆ ಮನೆಯಿಂದ ಆಚೆ ಹುಡ್ಕಿದ್ರೆ ಎಲ್ಲಿ ಸಿಗ್ತಾರೆ? ತನ್ನ ಕುಟುಂಬದ ಮೇಲೆ ಅನುಮಾನ ಪಡುವುದಲ್ಲ, ಒಂದು ಸಣ್ಣ ಒಂದು ಡೌಟ್ ಕೂಡ ಇಲ್ಲ ತನ್ನ ಕುಟುಂಬದ ಮೇಲೆ. ಅದರಲ್ಲೂ ಶರು ಅಂದರೆ, ಶರಾವತಿ ಅಂದರೆ ದತ್ತನಿಗೆ ಇನ್ನಿಲ್ಲದ ಪ್ರಾಣ. ಶರುಗೆ ಕೊಟ್ಟಿರೋ ಬೆಲೆ ಆ ಎತ್ತರಕ್ಕಿದೆ. ಆದರೆ ಅಲ್ಲಿ ಶರು ಮಾಡ್ತಿರೋ ಕೆಲಸ ಬೆನ್ನಿಗೆ ಚೂರಿ ಹಾಕ್ತಿರೋದು. ಆದರೆ ತನ್ನ ಬೆನ್ನಿಗೆ ಚೂರಿ ಹಾಕ್ತಿರೋದೇ ತನ್ನ ಅಕ್ಕ ಸರ್ವಸ್ವ ಅಂತ ಅಂದ್ಕೊಂಡಿರೋ ಶರಾವತಿ ಅನ್ನೋದು ಇನ್ನೂ ಕೂಡ ದತ್ತಾಬಾಯಿಗೆ ಗೊತ್ತಿಲ್ಲ. ಆದರೆ ಏನೇ ಮಾಡಲಿ, ಎಂತೇ ಮಾಡಲಿ, ಇಲ್ಲಿ ದತ್ತನ ಕ್ಷೇಮವನ್ನು ಬಯಸ್ತಕ್ಕಂಥ ಅಮ್ಮನ ಜೊತೆಗೆ ದೃಷ್ಟಿ ಕೂಡ ಇದ್ದಾಳೆ, ಅವರ ಸ್ನೇಹಿತರು ಕೂಡ ಇದ್ದಾರೆ. ಜೊತೆಗೆ ಇಲ್ಲಿ ದೃಷ್ಟಿಯಿಂದಾಗಿ ಅಲ್ಲಿ ಬಜರಂಗಿಗೆ ಸುಳ್ಳು ಹೇಳಿ ನೇತ್ರ ಪಾರ್ಟಿಗೆ ಹೋಗ್ತಿದ್ದಾಳೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಅದೇ ಕಾರಣಕ್ಕೆ ಆ ಪಾರ್ಟಿಗೆ ಬಜರಂಗಿ ಕೂಡ ಹೋಗ್ತಾರೆ. ಒಂದು ಪಾರ್ಟಿಲಿ ದೊಡ್ಡ ಹಂಗಾಮನೆ ನಡೆಯುತ್ತೆ. ಕುಡಿದು ತೊಂದರೆಗೆ ಸಿಕ್ಕಾಕೋತಾಳೆ ಅಲ್ಲಿ ನೇತ್ರ. ನೇತ್ರಾಳನ್ನು ಕಾಪಾಡಿ ಮನೆ ಕರ್ಕೊಂಡು ಬರ್ತಾರೆ ಬಜರಂಗಿ. ಮನೆಯಲ್ಲಿ ಪ್ರಜ್ಞೆ ಬರ್ತಿದ್ದಾಗೆ ನೇತ್ರ ಬಜರಂಗಿನ ಕೇಳೋದು, thanks Bajrangi, ನೀನು ನನ್ನನ್ನು ಕರ್ಕೊಂಡು ಬಂದೆ, ಆದರೆ ನೀನು ನನ್ನನ್ನು ಯಾಕೆ ಕರ್ಕೊಂಡು ಬಂದೆ, ನನ್ನ ಮೇಲಿರೋ ಕಾಳಜಿಗ ಅಂತೆಲ್ಲ ಕೇಳಿದಾಗ, ನನ್ನ ದೋಸ್ತಿನ ತಂಗಿ ನೀನು, ಖಂಡಿತವಾಗ್ಲೂ ನಾನು ನಿನ್ನ ಕಾಪಾಡೇ ಕಾಪಾಡ್ತೀನಿ ಅಂತ ಹೇಳಿ ಹೋಗ್ತಾರೆ. ಅದರಿಂದ ನೇತ್ರಗೆ ಸ್ವಲ್ಪ ಬೇಜಾರಾಗುತ್ತೆ. Because Bajrangi ಮೇಲೆ ಆಕೆಗೆ ಮನಸ್ಸಾಗಿದೆ. ಬಟ್ ಇಲ್ಲಿ ಬಜರಂಗಿ ಯಾವುದೇ ರೀತಿಲೂ ಕೂಡ ನೇತ್ರ ಪ್ರೀತಿಗೆ ಸಮ್ಮತಿಸ್ತಾ ಇಲ್ಲ. ಪ್ರೀತಿನ ಹೇಳ್ಕೊಡದೆ ಇದ್ರೂ ನೇತ್ರ ಪ್ರೀತಿಸ್ತಿದ್ದಾಳೆ ಅನ್ನೋ ರೀತಿಲೇ ಬಿಹೇವ್ ಮಾಡ್ತಿದ್ದಾಳೆ. ಅವಳ ಬಿಹೇವಿಯರ್ ಕೂಡ ಹಾಗೆ ಇದೆ. ಜೊತೆಗೆ ಇಲ್ಲಿ ಬಜರಂಗಿ ಒಂದು ಸಣ್ಣ ಒಂದು ಕೆಟ್ಟ ದೃಷ್ಟಿಯಿಂದ, ಪ್ರೀತಿ ದೃಷ್ಟಿಯಿಂದನೂ ಕೂಡ ನೇತ್ರನ ನೋಡೋದಿಲ್ಲ. ತನ್ನ ಆ ದೋಸ್ತಿನ ದತ್ತನ ತಂಗಿ ಅಂತಾನೆ ಅವನು ಎಷ್ಟು ಮಟ್ಟಕ್ಕೆ ಕಾಪಾಡ್ತಾನೋ ಅಷ್ಟರ ಮಟ್ಟಿಗೆ ಇಲ್ಲಿ ಬಜರಂಗಿ ಕೂಡ ನೇತ್ರನ ಕಾಪಾಡ್ತಕ್ಕಂಥ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದಾರೆ. ಇದರಿಂದ ನೇತ್ರಾಗೆ ಸ್ವಲ್ಪ ಬೇಜಾರಾಗುತ್ತೆ. Because Bajrangi ನನ್ನನ್ನು ಪ್ರೀತಿ ಮಾಡ್ತಿಲ್ವೇನೋ ಅಂತ ಹೇಳಿ. ಇದರ ನಡುವೆ ಆ ಕಡೆ ಶರುಗೆ ಸಿಟಿಗೆ ಹೋಗಿದ್ದಾಳೆ ಬಟ್ಟೆ ತರೋದಕ್ಕೋಸ್ಕರ. ಇಂಪನ ಜೊತೆ ಅವಳ ಲವರ್ ತಿಲಕ್ ಕೂಡ ಹೋಗಿದ್ದಾರೆ, ಹೇಮಾ ಕೂಡ ಹೋಗಿದ್ದಾಳೆ. ಹೇಮಾ ಬರ್ತಾಳೆ, ಹೇಗೋ ನಾವು ಅಲ್ಲಿಂದ ಎಸ್ಕೇಪ್ ಆಗಿಬಿಡೋಣ ಅಂತ ಇಂಪನ ಮತ್ತು ತಿಲಕ್ ಅಂದ್ಕೊಂಡಿದ್ರು. ಬಟ್ ಅವರ ಪ್ಲ್ಯಾನ್ ಉಲ್ಟಾ ಹೊಡೆದಿದೆ. Because ಶರು ಕೂಡ ಹೋಗಿದ್ದಾರೆ. ಬಟ್ಟೆ ಎಲ್ಲ ತಗೊಂಡು ಹೋಗಬೇಕು ಅನ್ನುವಷ್ಟರಲ್ಲಿ ಇಂಪನ ಮತ್ತು ತಿಲಕ್ ಎಲ್ಲರ ಕಣ್ಣ ತಪ್ಪಿಸಿ, ಶರು ಕಣ್ಣು ತಪ್ಪಿಸಿ ಕೂಡ ಅಲ್ಲಿಂದ ಎಸ್ಕೇಪ್ ಆಗೋಕೆ ಟ್ರೈ ಮಾಡ್ತಾರೆ. ಇಲ್ಲಿ ಶರುಗೆ ಮೊದಲೇ ಗೊತ್ತು ಇವರಿಬ್ರು ಪ್ರೀತಿ ಮಾಡ್ತಿದ್ದಾರೆ ಅಂತ. ಹಾಗಾಗೇನೆ ಇವರಿಬ್ರು ಜೊತೆಗಿರಬೇಕು, ತನ್ನ ದಾಳವಾಗಿ ಅವರಿಬ್ಬರನ್ನ ಬಳಸ್ಕೊಂಡು ಮದುವೆ ದಿನ ಅವರು ಓಡ್ ಹೋಗುವ ಹಾಗೆ ಮಾಡಿ ಅಂದು ಅವನಿಗೆ ಅವಮಾನ ಮಾಡಬೇಕು, ದತ್ತುಗೆ ಅವನ ಮರ್ಯಾದೆ ಹೋಗಬೇಕು, ಜೊತೆಗೆ ಅವನಿಗೆ ಚೂರಿ ಹಾಕಬೇಕು ಇಂಪನ. ಅದರಿಂದಾಗಿ ಅವನು ನಂಬಿಕೆ ದ್ರೋಹ ಮಗದೊಮ್ಮೆ ಆಗಿ ಅವನು ತುಂಬಾನೇ ಸಂಕಟ ಪಡಬೇಕು ಅನ್ನೋದು ಶರು ಇಂಗಿತವಾಗಿದೆ. ಅದೇ ಕಾರಣಕ್ಕೆ ಇಲ್ಲಿ ಇಂಪನಾನ ಮನೇಲಿ ಉಳಿಸ್ಕೋತಾಳೆ. ಬಟ್ ಮುಂದೊಮ್ಮೆ ಇವರಿಬ್ರು ಎಸ್ಕೇಪ್ ಆಗೋಕೆ ಟ್ರೈ ಮಾಡಿದಾಗ ಶರು ತನ್ನ ನಿಜವಾದ ಮುಖವನ್ನ ಇಂಪನ ಮುಂದೆ ಕಳಚಿಡ್ಬೇಕಾಗತ್ತೆ. ಎಲ್ಲಿಗೆ ಹೋಗ್ತಾ ಇದ್ರ ನೀವಿಬ್ರು? ನಂಗೆ ತುಂಬ ಚೆನ್ನಾಗಿ ಗೊತ್ತು ನೀವಿಬ್ರು ಪ್ರೀತಿ ಮಾಡ್ತಿದ್ರ ಅಂತ. ನೀವು ಇಲ್ಲಿಂದ ಹೋದ ತಕ್ಷಣ ದತ್ತು ಕೈಲಿ ತಪ್ಪಿಸ್ಕೊಂಡು ಹೋಗೋಕೆ ಸಾಧ್ಯ ಅಂತ ಅನ್ಕೊಂಡಿದ್ರ? ಖಂಡಿತ ಇಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ನನ್ನ ಜೊತೆ ಕೈ ಜೋಡಿಸಿ, ನಾನು ಹೇಳ್ದಾಗ ಕೇಳಿ. ನಾನು ಹೇಳ್ದಾಗ ಕೇಳಿದ್ರೆ ದತ್ತು ಕೂಡ ನಿಮ್ಗೇನು ಮಾಡೋದಿಲ್ಲ. ನೀವಿಬ್ರು ಹೇಗೆ ಮದುವೆ ಆಗಬೇಕು ಅಂದ್ಕೊಂಡಿದ್ರು ಹಾಗೆ ನಿಮ್ಮಿಬ್ರನ್ನ ಮದುವೆ ಮಾಡಿಸೋದು ನನ್ನ ಜವಾಬ್ದಾರಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಇಂಪನ ಪ್ರೆಗ್ನೆಂಟ್ ಆಗಿದ್ದಾಳೆ. ಬಟ್ ಆ ವಿಶ್ವ ತಿಲಕ್ಕೆ ಗೊತ್ತಿಲ್ಲ. ಆ ವಿಶ್ವನ ಶರು ಇಲ್ಲಿ ತಿಳಿಸ್ತಿದ್ದಾಳೆ, ನೋಡು ನೀನು ಇಂಪನ ಪ್ರೆಗ್ನೆಂಟ್ ಆಗಿದ್ದಾಳೆ, ಏನು ಇಂಪನ ನೀನು ತಿಲಕ್ಕೆ ಹೇಳಿಲ್ವಾ ಪ್ರೆಗ್ನೆಂಟ್ ಆಗಿರೋ ವಿಶ್ವನ ಅಂತಿದ್ದಾಗ ಈ ಕಡೆ ತಿಲಕ್ ಗಾಬರಿ ಆಗ್ತಾನೆ. ಏನು ಇಂಪನ ನೀನು ಪ್ರೆಗ್ನೆಂಟ್ ಆಗಿದೆಯಾ, ನನ್ನ ಹತ್ರನೇ ಹೇಳಲಿಲ್ವಲ್ಲ ಅಂತ ಹೇಳ್ತಿದ್ರೆ ಪಾಪ ಹೇಗೆ ಹೇಳ್ತಾಳಲ್ವ ಅವಳು ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ ಗೊತ್ತಾದರೆ ಅಯ್ಯೋ ಪುರೋಹಿತರು ಮಗಳು, ಮರ್ಯಾದಸ್ಥರು ಮಗಳು ಇಂಥ ಕೆಲಸ ಮಾಡಿದಾಳೆ ಅಂದರೆ ಏನಾಗ್ಬೋದು ಅವರ ಅಪ್ಪ ಅಮ್ಮನ ಕತೆ. ಪಾಪ ಅದಕ್ಕೆ ಮುಚ್ಚಿಟ್ಟಿರ್ಬೋದು, ಹಾಗೆ ಹೀಗೆ ನೀವೇನು ಯೋಚನೆ ಮಾಡಬೇಡಿ, ನನ್ನ ನಂಬಿ ನಾನು ಅಂದ್ಕೊಂಡಾಗೆ ನೀವು ಮಾಡಿದ್ರೆ ಖಂಡಿತವಾಗ್ಲೂ ನೀವು ಸೇಫಾಗಿ ಇರೋ ರೀತಿ ನಾನು ಮಾಡ್ತೀನಿ ಅಂತ ಹೇಳಿದಾಗ, ನಿಮ್ಮನ್ನು ಅಷ್ಟು ಸುಲಭಕ್ಕೆ ನಂಬಬಹುದಾ ಅಂತ ಕೇಳಿದಾಗ ನಂಬಲೇಬೇಕಾಗತ್ತೆ ನಿಮಗೆ, ಅದರ ಆಪ್ಷನ್ ಬಿಟ್ಟು ಬೇರೆ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಓಡಿ ಹೋಗ್ತಿದ್ದ ತಿಲಕ್ ಮತ್ತು ಇಂಪನಾನ ವಾಪಸ್ಸು ಇಲ್ಲಿ ಮನೆ ಕರ್ಕೊಂಡು ಬರ್ತಿದ್ದಾರೆ. ಬಟ್ ಇಂಥ ಒಂದು ಘಟನೆ ನಡೆದಿತ್ತು ಅನ್ನೋದು ಯಾರಿಗೂ ಕೂಡ ಗೊತ್ತಾಗೋದೇ ಇಲ್ಲ. ಇದರ ನಡುವೆ ಇಲ್ಲಿ ದೃಷ್ಟಿ ಹಾಗೆ ದತ್ತಾಬಾಯ್, ಬಜರಂಗಿ ಹಾಗೆ ನೇತ್ರ ಎಲ್ಲರೂ ಕೂಡ ಊಟಕ್ಕೆ ಕುತ್ಕೊಂಡಿದ್ದಾರೆ. ಇಲ್ಲಿ ದೃಷ್ಟಿಗೆ ದತ್ತಾಬಾಯಿ ಮನದಲ್ಲಿ ಏನೋ ಓಡ್ತಿದೆ, ಯಾಕೋ ಅವ್ರ ಮನಸ್ಥಿತಿ ಸರಿ ಇಲ್ಲ ಅನ್ನೋದು ಗೊತ್ತಾಗ್ತದೆ. ದತ್ತಾಬಾಯಿ ಮೌನ ಕೂಡ ದೃಷ್ಟಿಗೆ ಅರ್ಥ ಆಗುತ್ತೆ. ಆದರೆ ಇವತ್ತು ದತ್ತಾಬಾಯಿ ಯಾಕೆ ರೀತಿ ಇದ್ದಾರೆ ಅನ್ನೋದು ಮಾತ್ರ ಗೊತ್ತಾಗ್ತಿಲ್ಲ ದೃಷ್ಟಿಗೆ. ಈ ಕಡೆ ಊಟ ಸೇರ್ತಿಲ್ಲ, ಸರಿಯಾಗಿ ಊಟ ಮಾಡ್ತಿಲ್ಲ, ಮನಸ್ಸು ಬರ್ತಿಲ್ಲ, ಏನೋ ಯೋಚನೆ ಮಾಡ್ತಿದ್ದಾರೆ, ಫುಲ್ ಕೆಂಡ ಮಂಡಲ ಆಗ್ಬಿಟ್ಟಿದ್ದಾರೆ. ಯಾಕೆ ಸಾಹುಕಾರೆ, ಯಾಕೆ ಊಟ ಚೆನ್ನಾಗಿಲ್ವಾ ಅಂದಾಗ ಚೆನ್ನಾಗೇ ಇದೆ, ರುಚಿಯಾಗೇ ಇದೆ, ಆದರೆ ಏನು ಮಾಡಲಿ ನನಗೆ ಸೇರ್ತಾ ಇಲ್ಲ ಅಂತ ಹೇಳ್ತಾರೆ. ತದನಂತರ ಯಾಕೆ ಏನು ಅಂತಂದರೆ ದತ್ತಾಬಾಯಿ ಏನನ್ನ ಕೂಡ ಹೇಳುವುದಿಲ್ಲ. ನಂತರ ಇದೇನಿದು ಬ್ರೋ, ನೀನು ಏನೂ ಕೇಳಲೇ ಇಲ್ಲ, ಪಾರ್ಟಿ ಹೇಗಿತ್ತು, ಮದುವೆ ಹೇಗಿತ್ತು ಅಂತ ಎಲ್ಲ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಮದುವೆ ಸೂಪರ್ಬಾಗಿತ್ತು ಅಂತ ಹೇಳ್ತಿದ್ರೆ ಏನನ್ನೂ ಕೇಳೋ ಅವಶ್ಯಕತೆ ಇಲ್ಲ ಚೋಟು, ಅಲ್ಲಿ ಏನಾಯಿತು ಏನು ಪ್ರತಿಯೊಂದು ವಿಷಯ ಕೂಡ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನಡೆದಿದ್ದ ಪ್ರತಿ ಘಟನೆ ಕೂಡ ಗೊತ್ತಿದೆ ಅಂತ ಹೇಳ್ತಿದ್ದಾಗೆ ಈ ಕಡೆ ಶಾಕ್ ಆಗಿಬಿಡ್ತಾಳೆ ನೇತ್ರ. ಏನಿದು ಅಣ್ಣಂಗೆ ಗೊತ್ತಾಗೋಯ್ತಾ ಅಂತ. ಹಾಗಿದ್ರೆ ಬಜರಂಗಿನೇ ಈ ವಿಷಯನ ಫ್ರೆಂಡಿಂದ ಮುಚ್ಚಿಡಬಾರ್ದು ಅಂತ ಹೇಳಿರೋ ಚಾನ್ಸಸ್ ಕೂಡ ಇದೆ, ಅಥವಾ ದೃಷ್ಟಿ ಹೇಳಿರೋ ಚಾನ್ಸಸ್ ಕೂಡ ಇದೆ. ಫೈನಲಿ ತಂಗಿಗೆ ಕೋಪ ಮಾಡ್ಕೊಂಡಂತಹ ದತ್ತ ಹಾಗೆ ಕರಗಿ ಹೋಗ್ತಾರೆ ಅಂತಾನೆ ಹೇಳ್ಬೋದು. ಫೈನಲಿ ಎಚ್ಚರಿಕೆ ಕೊಟ್ಟು ಅವಳ ಕಾಳಜಿಯನ್ನು ಮಾಡ್ತಾರೆ. ಇದೆಲ್ಲದರ ನಡುವೆ ಶರು ದತ್ತಾಬಾಯಿಗೆ ಫೋಟೋ ತೋರಿಸ್ಬೇಕಾಗಿದೆ. Because ಆ ಒಂದು ಫೋಟೋ ದೃಷ್ಟಿ ಕೊಟ್ಟಿದ್ಲು, ದತ್ತಾಬಾಯಿ ಕೊಡ್ತೀನಿ ಅಂತ ಫೋಟೋನ ತಗೊಂಡಿದ್ರು. ಆದರೆ ಇನ್ನಾದರೂ ಕೂಡ ಫೋಟೋನ ಶರು ನೋಡೂ ಇಲ್ಲ, ಫೋಟೋನ ದತ್ತಾಗೆ ಕೊಟ್ಟೂ ಇಲ್ಲ. ಫೋಟೋ ನೋಡಿದ್ರೆ ಗೊತ್ತಾಗ್ಬಿಡ್ತಿತ್ತು ಅದು ಸೀಮಾನೇ ಅನ್ನೋ ವಿಷಯ. ಅಲ್ಲಿ ಸೀಮಾ ಕೂಡ ಕೈ ಕೊಟ್ಟು ಹೋಗಿದ್ದಾಳೆ ಅಂದರೆ ಅಲ್ಲೂ ಕೂಡ ಶರುದೇ ಪಾತ್ರ ಇದೆ, ಬಟ್ ಅದು ರಿವೀಲ್ ಆಗಬೇಕು ಅಷ್ಟೇ. ಅದರ ನಡುವೆ ಇನ್ನೂ ಏನು ಸಾಹುಕಾರು ನನ್ನ ಅಕ್ಕನ ಬಗ್ಗೆ ಕೇಳಿ ವಿಚಾರಿಸಲೇ ಇಲ್ವಲ್ಲ, ಹಾಗಿದ್ರೆ ಅವರು ಫೋಟೋ ನೋಡಿದಾರೋ ಇಲ್ವೋ, ಶರು ಅಕ್ಕ ಕೊಟ್ಟರೋ ಇಲ್ವೋ ಅಂತ ಅಂದ್ಕೊಂಡು ಮಗದೊಮ್ಮೆ ಬಂದು ಶರು ಅವ್ರ ಹತ್ರ ಕೇಳ್ತಿದ್ದಾಳೆ, ನೀವು ಆ ಸಾಹುಕಾರಿಗೆ ಫೋಟೋ ಕೊಡ್ತೀನಿ ಅಂತ ಹೇಳಿದ್ರಿ, ಫೋಟೋ ಕೊಟ್ರಾ ಅಂತ ಕೇಳ್ತಿದ್ದಾಳೆ. ನೀನು ನನ್ನ ಹತ್ರನೇ ಪ್ರಶ್ನೆ ಮಾಡ್ತಾ ಇದೀಯ, ನೀನು ಏನು ಯಾವ ಫೋಟೋ ಬಗ್ಗೆ ಹೇಳ್ತಿದ್ದೆ, ಈ ಫೋಟೋನೇ ತಾನೇ ಅಷ್ಟೊತ್ತಿಂದ ಹಾರಾಡ್ತಿರೋದು, ಈ ಫೋಟೋ ಕೊಡಬೇಕು ಕೊಡಬೇಕು ಅಂತ ಹೇಳ್ತಿರೋದು ಅಂತ ಹೇಳಿ ಇಲ್ಲಿ ಶರು ಕೆಂಡ ಕಾರ್ಬಿಡ್ತಾರೆ. ಈ ಕಡೆ ಬಂದಿರೋ ಕೋಪಕ್ಕೆ ಶರು ಫೋಟೋನ ನೋಡ್ತಾಳೆ. ಫೋಟೋ ನೋಡಿದ್ರೆ ಏನಾಗ್ಬೋದು, ನಿಜವಾಗ್ಲೂ ಶರುಗೆ ದೊಡ್ಡ ಆಘಾತನೇ ಆಗ್ಬಿಡುತ್ತೆ. ಜೊತೆಗೆ ದೃಷ್ಟಿ ಅಕ್ಕ ಅಂತ ಗೊತ್ತಾದರೆ ಏನಾಗ್ಬೋದು, ಅಥವಾ ಫೋಟೋ ನೋಡಿದೆ ಈ ಫೋಟೋನೇ ಅಲ್ವಾ ಅಂತ ಹೇಳಿ ಪೀಸ್ ಪೀಸ್ ಮಾಡಿ ಬಿಸಾಡೋ ಸಾಧ್ಯತೆ ಕೂಡ ಇದೆ ಶರು ಅಲ್ಲಿ. ಹಾಗಿದ್ರೆ ಏನು ಮಾಡ್ಬೋದು ಶರು, ಆ ಫೋಟೋ ಪೀಸ್ ಪೀಸ್ ಮಾಡಿ ಬಿಸಾಕ್ತಾರ ಅಥವಾ ಫೋಟೋ ನೋಡಿ ಶಾಕ್ಗೆ ಒಳಗಾಗ್ತಾರ? ಈ ಕಡೆ ದತ್ತನ್ಗೆ ಇನ್ನೂ ಕೂಡ ಗೊತ್ತಿಲ್ಲ, ದತ್ತಾನೂ ಫೋಟೋ ನೋಡಿದ್ರೆ ಬಿಗ್ ಶಾಕ್ಗೆ ಒಳಗಾಗ್ತಾರೆ. ಹಾಗಿದ್ರೆ ಏನಾಗ್ಬೋದು, ಏನು ಕತೆ, ಯಾವ ರೀತಿಯ